Welcome back to my new vlog. ನನ್ನ ಡೈಲಿ ವ್ಲಾಗಕ್ಕೆ ಎಲ್ರಿಗೂ ಕೂಡ welcome. ನಾನಿವತ್ತು ಬೇಗ ಎದ್ಬಿಟ್ಟಿದ್ದೀನಿ ಗೈಸ್. ಸೋಮವಾರ 7:25ಕ್ಕೆ ಎದ್ದಿದ್ದೀನಿ. ಕೃತಜ್ಞ ಅವ್ರಿಗೆ ರಜಾ. ಏನು ಗೊತ್ತಾ, ಎಂಥ ಬ್ಯಾಡ್ ಗೊತ್ತಾ, ಹಾಲಿಲ್ಲ ಗೈಸ್. ನಮ್ಮಮ್ಮ ಬಟ್ಟೆ ಒಗೆಯೋಕೆ ಹೋಗ್ಬಿಟ್ಟೈತೆ, ಅದು ಎಷ್ಟು ಗಂಟೆಗೆ ಹೋಗೈತೋ ನನಗೆ ಗೊತ್ತಿಲ್ಲ. ನಾನು ನಿಜ ಇನ್ನು ಒನ್ ಅವರ್ ಹೇಳ್ತಿರಲಿಲ್ಲ. ನಮ್ಮ ಕೃತು ಅವಳಲ್ಲ, ಆ ಕಡೆಯಿಂದ ಈ ಕಡೆಗೆ ನನ್ನ ಹೊಟ್ಟೆ ಮೇಲೆ ಹೋಗೋಳು, ಎಡದ ಕಡೆ ತಿರ್ಕೊಂಡ್ರೆ ಎಡದ ಕಡೆಗೆ ಬರೋಳು, ಬಲದ ಕಡೆಗೆ ತಿರ್ಕೊಂಡ್ರು ಬಲದ ಕಡೆಗೆ ಬರೋಳು. ಅವಳು ಟಾರ್ಚರ್ ತಡೆಯೋಕ್ಕಾಗ್ದೇ ಎತ್ತೆ ಹಾಲು ಕಾಯಿಸ್ಕೊಡು ಅಂತಿದ್ಲಲ್ವ, ಹಾಲು ಕಾಯ್ಸೋಣ ಅಂತ ಬಂದರೆ ಫ್ರಿಡ್ಜಲ್ಲೂ ಹಾಲಿಲ್ಲ. ಇಲ್ಲೇನಾದ್ರು ಎತ್ತಿಟ್ಟದೇನೋ ಅಡುಗೆ ಮನೇಲಿ ಅಂದರೆ ಅಡುಗೆ ಮನೇಲೂ ಇಲ್ಲ ಗೈಸ್. ನಂಗೆ ಟೀನೂ ಇಲ್ಲ. ಅಮ್ಮ ಅವರು ಟೀ ಕುಡ್ದವ್ರೆ, ಇರೋ ಹಾಲಲ್ಲಿ ಸ್ವಲ್ಪ ಇತ್ತು ಅನಿಸುತ್ತೆ. ಹಾಲು ತಂದಿರಲಿಲ್ಲ ಅಪ್ಪಾಜಿ ನೆನ್ನೆ. ಇಷ್ಟೇ ಟೀ ಇಟ್ಟಿದ್ರು. ಅದಕ್ಕೆ ನೀರು ಹಾಕೊಂಡು ಬಿಸಿ ಮಾಡ್ಕೊಂಡು ಕುಡ್ದೆ, ಕುಡ್ದಂಗೆ ಆಗಲಿಲ್ಲ ಗೈಸ್. ನನಗೆ ಟೀ ಕುಡಿಲಿಲ್ಲ ಅಂದರೆ ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಒಂಥರ ಮಂಕು. ಟೀ ಅಥವಾ ಕಾಫಿ ನಾನು ಏನಾದರೂ ಕುಡಿಲೇಬೇಕು, ಏನು ಮಾಡೋದು ಗೊತ್ತಿಲ್ಲ. ಇಷ್ಟೊತ್ತಿಗೆ ಡೈರಿ ಕ್ಲೋಸು ಆಗಿರ್ತವೋ ಏನೋ. ಮತ್ತು ನಾನು ಡೈರಿಗೆ ಹೋಗಲ್ಲ ಯಾವಾಗಲೂ. ಒಂದು ಸಲ ಹಾಲು ಹಾಕಕ್ಕೆ ಹೋಗಿದ್ದೆ ನಮ್ಮನೆ ಹಸ ಇದ್ದಾಗ, ಅಮ್ಮ ಬೆಂಗ್ಳೂರಿಗೆ ಹೋದಾಗ ಅಷ್ಟೇ. ನನ್ನ ಡೈರಿ ಸ್ವಲ್ಪ ದೂರ, ಹಂಗಾಗಿ ನಾನು ಡೈರಿಗೆ ಹೋಗೋದಿಲ್ಲ. ನೋಡೋಣ, ಅಪ್ಪಾಜಿ ಏನಾದರೂ ಹಾಲು ತರುತ್ತಾ ಏನು, ಕೆಲ್ಸಕ್ಕೆ ಹೋಗೈತಾ ಅಪ್ಪಾಜಿ ಗೊತ್ತಿಲ್ಲ. ಅಮ್ಮ ಮಾತ್ರ ಕೆರೆಗೆ ಹೋಗೈತೆ ಕನ್ಫರ್ಮ್. ಹೆಂಗೆ ತಿಳ್ಕೊಂಡೆ ಗೊತ್ತಾ ಕೆರೆಗೆ ಹೋಗೈತೆ ಅಂತ? ಒಗೆ ಬಟ್ಟೆಗಳಿಲ್ಲ ಹಂಗೆ ತಿಳ್ಕೊಂಡೆ. ಇಷ್ಟೊತ್ತಿಗೆ ಟೀ ಇಟ್ಕೊಂಡು ಕುಡಿತಿದ್ದಂಥ ಮನುಷ್ಯರು ನಾನು ಇವತ್ತು. ನೆನ್ನೆ ಅಲ್ಲಿ ಕಾರ್ಯ ಆಯಿತು ಅನ್ನಲ್ಲ, ಅವರು ಸಾಂಬಾರು ಮತ್ತು ಗೊಜ್ಜು ಕೊಟ್ಟಿದ್ದರು. ಅದು ನೈಸ್, ಸಖತ್ತಾಗೈತೆ ಗೊಜ್ಜು, ನನಗೆ ಫುಲ್ ಇಷ್ಟ ಆಯಿತು. ಒಂಥರ ಕುರ್ಮ, ಆಲೂಗೆಡ್ಡೆ ಕುರ್ಮ ಥರ ಐತೆ. ಅದಕ್ಕೆ ನೋಡೋಣ, ನಮ್ಮಮ್ಮ ಬಂದರೆ ಏನಾದರೂ ರೊಟ್ಟಿ ಹಾಕೊಳ್ಳೋದ ಅಂದರೆ ಈ ಗೊಜ್ಜಿಗೆ ರೊಟ್ಟಿ ಹಾಕೊಬೇಕು. ಹಾಗೆ ಸಾಂಬಾರು ಕೂಡ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಟೀ ಕುಡಿಲಿಲ್ಲ ಅಂದರೆ ಆಗೋದಿಲ್ಲ, ಏನೋ ಕಳ್ಕೊಂಡಿದ್ದೀನಿ ಏನೋ ಅಂತ ಅನ್ನಿಸ್ತೈತೆ. ನನ್ನ ಸಂಕಟ ಯಾರ ಹತ್ರ ಹೇಳ್ಕೊಳ್ಳೋಣ? ನಿಮಗೂ ಹಿಂಗೆ ಆಯ್ತದಾ? ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಲ್ವ, ಸಖತ್ತಾಗದೆ, ಟೇಸ್ಟು ಸೂಪರಾಗದೆ. ರೊಟ್ಟಿ ಗಿಟ್ಟಿ ಹಾಕೊಂಡು ಆತ ತಿಂದುಬಿಟ್ಟು ಇವತ್ತಿನ ಕೆಲಸಗಳೇನು ನೋಡ್ಕೊಬೇಕು. ಫೈನಲಿ 8:15ಕ್ಕೆ ಬಂತು, ಹಾಲು ತತ್ತು. ನೋಡಿ ನಂದಿನಿ ಹಾಲು ಇದೇ ಥರದ್ದು ಗ್ರೀನು, ಯಾಕಂದರೆ ಗಟ್ಟಿ ಇರುತ್ತೆ ಅಂತೇಳಿ. ನಮಗೆ ಮಿನಿಮಮ್ ಒಂದಿನಕ್ಕೆ ಅರ್ಧ ಲೀಟ್ರ್ ಬೇಕು, ಒಂದೊಂದು ದಿನ ಅರ್ಧ ಲೀಟ್ರ್ ಸಾಲದೇ ಇಲ್ಲ. ಇದು ಗಟ್ಟಿ ಇರುತ್ತಲ್ಲ ಅಂತ ಗ್ರೀನೇ ತರಿಸೋದು. ಕೃತಕ ಹಾಲು ಕಾಯಿಸ್ಕೊಟ್ಬಿಟ್ಟು ಈಗ ಅಪ್ಪಾಜಿಗೂ ಟೀ ಬೇಕಂತೆ, ನಾನು ಟೀ ಕುಡ್ದಿಲ್ಲ. ಆ್ಯಂಡ್ ಅಮ್ಮನೂ ಕೆರೆಯಿಂದ ಆಗಲೇ ಬಂದರು, ಅವ್ರಿಗೂ ಟೀ ಬೇಕು, ಟೀ ಇಟ್ಕೊಂಡು ಕುಡಿಬೇಕು. ಹಾಗೆ ಇಲ್ಲಿ ನೋಡಿ, ನಾನು ಗೆಸ್ ಮಾಡಿದ್ದು ಕರೆಕ್ಟು, ಗೊಜ್ಜಿಗೆ ರೊಟ್ಟಿ ಹಾಕು ಅಂತ ಅನ್ನತ್ತೆ ಅಂತ ಹೇಳಿ. ಅದಕ್ಕೆ ಇದು ಅನ್ನ ರಾತ್ರಿದು ತಂಗಳನ್ನ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ ರೊಟ್ಟಿ, ಅಕ್ಕಿ ರೊಟ್ಟಿ ಹಾಕೋಕ್ಕೆ ಅಂತ ಹೇಳಿ. ಬನ್ನಿ ಬೇಗ ಬೇಗ ರೊಟ್ಟಿ ಹಾಕೊಂಡು ತಿನ್ನೋಣ. ಅಲ್ಲಿ ರೊಟ್ಟಿ ಕೆಲಸ ಆಯಿತು, ಇನ್ನೂ ಒಂದು ರೊಟ್ಟಿ ಐತೆ ಬೇಯಿಸೋದು, ಇದು ಬೇಯ್ತಾ ಇದೆ ಗೈಸ್. ನನಗೆ ಅಷ್ಟು ನೀಟಾಗಿ ನೋಡಿ ಪರಿಸ್ಥಿತಿ, ಗ್ಯಾಸ್ ಒಲೆ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಮಾಡಿಟ್ಟಿದ್ದೀನಿ ಇಲ್ಲಿ ನೋಡಿ. ಅದಕ್ಕೆ ನಾವು ಬೈಯೋದು, ಅದಕ್ಕೆ ನಾನು ರೊಟ್ಟಿ ಹಾಕೋದಿಲ್ಲ. ಫುಲ್ ಎಲ್ಲ ಗಲೀಜಾಯ್ತದೆ ಅಡುಗೆ ಮನೆ ಅಂತ ಹೇಳಿ ರೊಟ್ಟಿ ಹಾಕಲ್ಲ. ಯಾಕಮ್ಮ?
ಫ್ರೆಂಡ್ಸ್, ನಾನು ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹಾಕಿಟ್ಟಿರೋ ರೊಟ್ಟಿ ಮೆತ್ಕಾಗ್ಬಿಟ್ಟೈತೆ. ಅದಕ್ಕೆ ಇವಾಗ ನಮ್ಮ ಐಡಿಯಾ ಈ ಥರ ಗ್ಯಾಸ್ ಒಲೆ ಮೇಲೆ ಬಿಸಿ ಮಾಡ್ಕೊತಾ ಇದ್ದೀನಿ. ಕೃತು ನಿನ್ನೆ ನೈಟು ಬೇಗ ಮಲ್ಕೊಂಡ್ಲ, ನೈಟ್ ಊಟ ಮಾಡಿಲ್ಲ. ಈಗ ಬೆಳಗ್ಗೆ ಊಟ ಮಾಡೋಕೆ ಅಷ್ಟು ತಿಂಡಿ ತಿನ್ನೋಕೆ ಕರಿತಾ ಇದ್ದೀನಿ. ಆಟ ಆಡೋ ಸಲುವಾಗಿ ಬರೋದೇ ಬತ್ತೀನಿ ಬತ್ತೀನಿ ಅಂತ ಅವಳೆ. ಈಗ ಅವಳಿಗೂ ಕೂಡ ಕರ್ಕೊಬಂದು ರೊಟ್ಟಿ ತಿನ್ನಿಸ್ಬೇಕು. ನೋಡಿ ರೊಟ್ಟಿ, ಅಯ್ಯೋ ಗ್ಯಾಸೇ ಹೋಯ್ತಲ್ಲ ನೋಡಿ. ಇಂಥ ಎಡವಟ್ಗಳೆಲ್ಲ ಆಯ್ತವೆ, ಏನು ಮಾಡೋಕ್ಕಾಗೋದಿಲ್ಲ. ರೊಟ್ಟಿ ಏನಾದ್ರು ಆರೋಗಿದ್ರೆ ಈ ಥರ ಗ್ಯಾಸ್ ಒಲೆ ಮೇಲೆ ಬಿಸಿ ಮಾಡ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗೆ ಎಲ್ಲರೂ ತಿಂಡಿ ತಿನ್ನಿವ್ರಂತೆ. ಬರೋಕ್ಕಾಗೋದಿಲ್ಲ ಅಲ್ವಾ? ನೋಡಿ ಸುಮ್ಮನೆ ಕರಿತಾ ಇದ್ದೀನಿ. ಸುಷ್ಮಾ ಬತ್ತೀವಿ ಅಂದರೆ ನೀವು ಕರೆಯೋದಿಲ್ಲ ಅಲ್ವಾ ಅಂತ ಅನ್ಕೋಬೇಡಿ. ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ ಫಂಕ್ಷನ್ಸು ಹಬ್ಬಗಳಾದರೆ ಖಂಡಿತ ಕರೆಯೋಣ ಆಯಿತಾ? ಎಲ್ಲರೂ ಬರೀವ್ರಂತೆ. ಈಗ ತಿಂಡಿ ತಿನ್ಕೊಂಡು ಬರ್ತೀನಿ ಫ್ರೆಂಡ್ಸ್.
ನಾವು ಹಬ್ಬ ಮಾಡೋ ಹಾಗಿಲ್ಲ. ಆದರೆ ಅಮ್ಮ ಏನು ಪಾಪು ಇದ್ದಾಳಲ್ಲ, ಅಕ್ಕಪಕ್ಕದ ಮನೆಗೆಲ್ಲ ಹೋಗಿ ನಿಂತ್ಕೊತಾಳೆ ಅಂತೇಳಿ ಸ್ವಲ್ಪ ಚಕ್ಕುಲಿ ಬೇಯಿಸ್ಕೊಳ್ಳೋಣ ತಿನ್ನೋಕ್ಕೆ ಮನೆಗೆ ಅಂದಿತ್ತು. ಬಟ್ ಕೃತು ನಿನ್ನೆ ಏನಂದ್ಲು, ಅವಳಿಗೆ ಪುರಿ ಹಪ್ಪಳ ಅಂದರೆ ತುಂಬ ಇಷ್ಟ. ಪುರಿ ಹಪ್ಪಳ ಅಂತಾರೆ, ಪುರಿ ಎಳೆ ಅಂತಾರೆ, ಮೈದಾ ಹಿಟ್ಟಲ್ಲಿ ಮಾಡೋದು ಸ್ವೀಟ್ ಅದು. ಅದನ್ನು ಮಾಡೋಕ್ಕೆ ಅಂತ ಹೇಳಿ ಹೋದ್ವಾ. ಮೈದಾ ಹಿಟ್ಟು ತರಿಸಿದ್ದು ನೋಡಿದ್ರೆ ಎಕ್ಸ್ಪೈರಿ ಡೇಟ್ ಮುಗ್ದೋಗಿ 2 ತಿಂಗಳಾಗೈತೆ. ಸರಿ ಬೇಡ, ರಿಸ್ಕ್ ತೊಗೊಳೋದು ಬೇಡ, ಆಮೇಲಿಂದ ಸುಮ್ಮನೆ ಏನಾದರೂ ಹೊಟ್ಟೆ ನೋವು ಆ ಥರದ್ದು ಏನಾದರೂ ಫುಡ್ ಪಾಯ್ಸನ್ ಆಗಿ 500-1000 ಖರ್ಚು ಮಾಡಬೇಕಲ್ಲ ಅಂತ ಹೇಳಿ ಅದನ್ನೆಲ್ಲ ಪಕ್ಕದ ಮನೆಯವರ ಬಾನಿಗೆ ಹಾಕ್ತೋ ಅಥವಾ ಕಸಕ್ಕೆ ಹಾಕ್ತೋ ಅಂತ ನನಗೆ ಗೊತ್ತಿಲ್ಲ. ಅದೇನು ಮಾಡ್ತೋ ತೊಗೊಂಡೋಗಿ 1.5 ಪ್ಯಾಕೆಟ್ ಇತ್ತು, ಒಂದು ಅರ್ಧ ಓಪನ್ ಮಾಡಿರೋದು, ಇನ್ನೊಂದು ಓಪನೇ ಮಾಡಿರಲಿಲ್ಲ. ಸೊ ಹಾಗೆ ನೀವು ಏನಾದರೂ ಮನೆಯಲ್ಲಿ ಹಸಿಟ್ಟುಗಳು ಅಥವಾ ಪ್ಯಾಕೆಟಲ್ಲಿರೋ ಅಂಥದ್ದನ್ನು ತುಂಬ ದಿನ ಅದಿರ್ತದೆ, ತಂದು ನೋಡಿರಲ್ಲ ಅಥವಾ ಯೂಸ್ ಮಾಡಿರಲ್ಲ. ಯೂಸ್ ಮಾಡಬೇಕಾದ್ರೆ ಸೊ ಒಂದು ಸಲ ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡ್ಕೊಳ್ಳಿ. ಒಂದು ನೋಡ್ದೇ ಹಾಕೊಂಡ್ರೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಅಂಗಡಿಗೆ ಹೋಗಿ ಅರ್ಧ ಕೆಜಿ ಮೈದಾ ಹಿಟ್ಟು ತಂದೆ, ಅಮ್ಮ ಕಲಸಿಟ್ಟೈತೆ. ಇವಾಗ ಪುರಿ ಹಪ್ಪಳ ಮಾಡ್ಕೊಬೇಕು, ಕುರ್ತುಗೋಸ್ಕರ ಮಾಡ್ತಾಯಿರೋದು. ನಾವು ಮಾಮೂಲಿ ಸ್ವಲ್ಪ ಬೇರೆಯವ್ರ ಮನೆಯೆಲ್ಲ ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಾವು ಸ್ವಲ್ಪ ಚಕ್ಲಿ ಮಾಡ್ಕೊತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಂದು ವಿಶ್ ಕೇರ್ ಖಾಲಿ ಆಗ್ಬಿಟ್ಟಿತ್ತು. ಮೊನ್ನೆ ಬಂತು, ಬುಕ್ ಮಾಡಿದ್ದೆ. ಅವರು ಅಕೌಂಟಲ್ಲಿ ದುಡ್ಡಿಲ್ಲ ಅಂತೇಳಿ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ದೆ. ಸೊ ನನಗೆ 3 ಡೇಸ್ ಏನೋ ಲೇಟಾಗಿ ಡೆಲಿವರಿ ಮಾಡಿದ್ರು. 685 ರೂಪಾಯಿ ಬೀಳ್ತು. ಆಫರಲ್ಲಿದ್ದಾಗ ಬುಕ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಲಾಸ್ಟ್ ಟೈಮಲ್ಲೆಲ್ಲ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ, ಅಮೆಝಾನ್ ಪ್ರೈಮಲ್ಲ ಯಾವ ಥರ ಬುಕ್ ಮಾಡಿದ್ದೆ. ಸೊ ಈ ಸಲ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಆಫರಲ್ಲಿ ನನಗೆ ಲಾಸ್ಟ್ ಟೈಮ್ಗೂ ಈ ಸತಿಗೂ ಒಂದೊಂದು 20 ರೂಪಾಯಿ ಕಡಿಮೆ ಆಯಿತು ಅಂತ ಹೇಳ್ಬೋದು. ನೋಡೋಣ, ನಾನು ಏನೇನು ಮಾಡ್ಬೋದು ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಮೀರಾ ಶಾಂಪು ಹಾಕ್ತಾಯಿದ್ದೀನಿ. ಎಣ್ಣೆಗೆ ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿ, ಮೆಂತ್ಯ ಅದೆಲ್ಲ ಹಾಕಿ ಒಂಥರ ಎಣ್ಣೆಗೆ ಹಾಕಿ ಕಾಯಿಸಿ ಎಣ್ಣೆ ಹಾಕೋತಾ ಇದ್ದೀನಿ ತಲೆಗೆ. ವಿಶ್ ಕೇರ್ನು ಕೂಡ ಖಾಲಿಯಾಗಿತ್ತು, ತರಿಸಿದ್ದೀನಿ. ವಿಶ್ ಕೇರ್ನು ಕೂಡ ಹಾಕೊತಾ ಇದ್ದೀನಿ. ಬಟ್ ಹೇರ್ ಫಾಲ್ ಅಂತೂ ಆಗ್ತಾನೇ ಇದೆ. ನೋಡೋಣ ಏನು ಕಡಿಮೆ ಆಗುತ್ತಾ ಏನು, ನನಗೆ ಯಾವ ಟಿಪ್ಸು ವರ್ಕ್ ಆಗುತ್ತೆ ಅದನ್ನು ನೋಡಿಕೊಂಡು ನಿಮ್ಗಳ ಹತ್ರ ಹೇಳ್ತೀನಿ ನಾನು, ಓಕೆನಾ? ಈಗ ಒಂದು 10 ನಿಮಿಷ ನೀಟಾಗಿ ಮಸಾಜ್ ಮಾಡಿಕೊಂಡು ಹಿಂದಕ್ಕೆ ತಲೆ ಕಟ್ಕೊಂಡು ಹೋಗಬೇಕು, ಪುರಿ ಹಪ್ಪಳ ಒತ್ತಕ್ಕೆ ಹೋಗಬೇಕು.
ಬಾಬಾ.
ಫ್ರೆಂಡ್ಸ್, ಕೃತು ನೋಡಿ ಇಲ್ಲಿ ಒತ್ತು ತಂದಿರೋದು, ಒತ್ತುತ್ತಾಳೆ ಇದನ್ನು. ನಾವು ಇಷ್ಟೇ ಇಷ್ಟು ಕಲಿಸಿರೋದು ಕೃತುಗೋಸ್ಕರ, ಅವಳು ತಿನ್ನೋಕ್ಕೆ ಅಂತ ಹೇಳಿ. ನಾವು ಅಮ್ಮ ರೊಟ್ಟಿ ಮಣೇಲಿ ಒತ್ತುತ್ತವ್ರೆ, ನಾವು ತಟ್ಟೆಲಿ ಒತ್ತುತ್ತಾ ಇದ್ದೀನಿ ಫ್ರೆಂಡ್ಸ್.
ಇವ ಇವು ಬೇಯಿಸೋದಕ್ಕೆ ಕಲ್ಸಿದ್ರೆ ಅಳ್ಕೋತದ ಹೋಗು.
ಅಮ್ಮ ಅಮ್ಮ, ಇವೆಲ್ಲ ಸೇರಿಸಿ ಮನೆ ಶುದ್ಧ ಮಾಡ್ಬಿಡ್ತೀನಿ ಪುಡಿ ಹಪ್ಪಳನ.
ಫ್ರೆಂಡ್ಸ್, ನಮ್ಮಮ್ಮ ಅರ್ಧ ಕೆಜಿ ತಗೊಬಂತು, ನಾನು ಅರ್ಧ ಕೆಜಿ ತಗೊಬಂದೆ. ಆಗಿರೋದು ನೋಡಿದ್ರೆ ಎಷ್ಟು ಗೊತ್ತಮ್ಮ? 2, 4, 6, 8, 10, 10, 11, 12, 12, 14, 16, 18, 20, 22, 24, 26, 27 ಆಯ್ತವೆ ಕಣಮ್ಮ.
ಉದುರ್ಸಕೈತ್ಲಿ ಅಂತ ಇಷ್ಟು ಮಾಡಿಕೊಂಡೆ. 28.
ಅದು ಸೇರಿಸೇ ಲೆಕ್ಕ ಹಾಕಿರೋದು ನಾನು.
ತರೋಗು ಆದ್ರೆ ಆಯ್ತವೆ.
ಆಗಲೇ ನೀನು 1 ಕೆಜಿ ನೀವು.
ನನ್ಗೆ ಹೆಂಗೆ ಗೊತ್ತು ಇಷ್ಟು ಕಮ್ಮಿ ಆಯ್ತವೆ ಅಂತ?
28 ಆಯ್ತವೆ, ಸಾಕು ಬಿಡು.
ಆಗಂದ್ರೆ ಒಟ್ಟು ಕಲ್ಸಿನಿ ಗೊತ್ತಾಯ್ತಿದ್ದಿಲ್ಲ, ಕರ್ಜಿಕಾಯಿಗೂ ಇದಕ್ಕೂ ತಂದುಬಿಟ್ಟು.
ಈಗ ಇನ್ನೊಂದು ಅರ್ಧ ಕೆಜಿ ತರಬೇಕಾ?
ಇವು ಬೇಯಿಸ್ಬಿಟ್ಟು ಸಕ್ಕರೆ ಉದುರ್ಸೋದಕ್ಕೆ ಅದು ಅಳ್ಕೊತ ಕಲಿಸ್ತೀನಿ. ಮನೇಲಿರೋದಾಗಿರೋ ಆಗೋದು ಸರಿಯಾಗೋದು.
ಮನೇಲಿರೋದು ಎಷ್ಟು ಎಲ್ಲಿ ಬಾನಿಗೆ ಹಾಕ್ತಾ ಕಸಕ್ಕೆ ಹಾಕ್ತಾವ?
ಯಾವ ತಿಂಡಿ ಅಲ್ಲಿ ಮಡಗಿದ್ದೀನಿ, ಎಸಿಬೇಕು.
ಕೊಡು, ಯಾರ್ದಾರು ಬಾನಿಗೆ ಹಾಕೋತಾರೆ ಎಸಿ ಹಾಕಿ.
ಅಲ್ಲಿ ಬಾನಿಲಿ ಅಂಟ್ತದ ಹೋಗು, ಬಾನಿಲಿ ತಿಂತವ.
ಹಸ ತಿನ್ನಕ್ಕೋ?
ಅರ್ಥ ಮಾಡ್ಕೋ ಹೇಳದ.
ಯಾಕೆ ಹಸ ತಿನ್ನ?
ನೀನೇ ತಿಂದ್ಬಿಡು, ಗಂಟ್ಲಿಗೆಲ್ಲ ಅಂಟ್ಕೋತದ.
ನೀನೇ ಬಾಯಡಿಗೆ ಹಾಕೊಂಡು ಊಟಕ್ಕೆ ಹಾಕೊಂಡು ತಿಂತೀಯ ಕಳ್ಸ್ಕೊಂಡು.
ತುಣದ್ ಬಿಡ್ತೀನಿ.
ನೀನ್ ಇಟ್ಕೊಂಡು.
ಹುಲಿ ಸಾಕಿದ್ದೀವಿ ನೋಡು.
ಹೇಲ್ ಕಡ್ಕೊಬಿಡ್ಬೇಕು. ತಿನ್ನಿ ನೀನು ನಿಮ್ಮ ಅವನುವೆ.
ಮುದ್ದು.
ಕೋಣೆಯೊಳಗೆ ಮಡಿಕೊಂಡಿದ್ರಲ್ಲ, ಹೇಳ್ಬೇಕಲ್ಲ ನೋಡಿ ನಂಗೆ ಡೇಟ್ ಮುಗ್ದೋಗದೈತೆ ಲೋಪರು.
ನೀನು ಹೇಳಿ ಹೋದ ಹಂಗೆ ಎಸಿವೆ.
ಎಸ್ಯಾಕೆ ನೆನ್ನೆ ತರಿವ್ನಲ್ಲ, ಅದು ಡೇಟ್ ಮುಗ್ದೋಗದೆ ಅಂತ ಹೇಳಿರಡಿ. ತಿನ್ಬೇಕಾಗಿರೋಳು ನೀನು ತಾನೇ.
ಚಿನ್ನು, ನಂಗೆ ಬೈತಾದೆ ಬಾ ಚಿನ್ನು, ನಾವು ಮನೆ ಬಿಟ್ಟು ಹೋಗೋಣ.
ಹೋಗಿ ಎದ್ದು.
ಬೇಡ.
ಬೈ ಮತ್ತೆ ಅಜ್ಜಿಗೆ.
ಎದ್ದು ಹೋಗಿರ್ನಿ.
ನಿನ್ ಬಟ್ಟೆ ಇಸಿಗಟ್ಬಿಡ್ತೀನಿ, ಆಮೇಲೆ ನೀನೇ ಮನೆ ಬಿಟ್ಟು ಹಾಕ್ಬೇಕಾಗ್ತದೆ.
ಯಾಕೆ ನಂದು ಮನೆ ದಾಟು.
ನಮ್ಮ ತಾತಂದು ಅನ್ನೋ ಚಿನ್ನು.
ಇದು ನಮ್ಮ ಅಪ್ಪಂದು, ನಿಂದೆಲ್ಲ ಇದು ಮನೆ.
ಯಾವ ಅಪ್ಪಂದು?
ನಮ್ಮ ಅಪ್ಪಂದು, ಸ್ವಂತ ಅಪ್ಪಂದು, ನಮ್ಮನೆ ಇದು.
ನಿಮ್ಮ ಅಪ್ಪ ನನ್ನ ಮಗಂದು ಅಲ್ಲದೋಗು.
ಚಿನ್ನು, ಸಂತು ಅಪ್ಪಂದು ಗಂಗೂರಲ್ಲದೆ ಕಂಚಿನು, ಇದು ಕೃಷ್ಣ ತಾತಂದು.
ಅಲ್ಲಿಗೆ ಹೋಗು ಅಂತ ಇರೋದು ನಾನು ಗಂಗೂರಿಗೆ ನಿಮ್ಮ ಅಪ್ಪದಕ್ಕೆ.
ಹೋಯ್ತೀವಿ, ಹಾಕು, ಏನಿಲ್ಲ ಇರಕ್ಕಲ್ಲ ಅಂಚಿನು.
ಇದು ನಮ್ಮ ತಾತನ ಮನೆ, ನನ್ನ ಮನೆ ಅದು. ನಮ್ಮ ಅಪ್ಪನ ಮನೆ ಅದು, ನನ್ನ ಮನೆನೇ. ಎಲ್ಲ ಮನೆ ನನ್ನವೇ.
ಹಾಂ.
ನಮ್ದು
ನಾವ್ ಯಾವ ಯಾವ ಮನೇಲಿದ್ದೋ ಅವೆಲ್ಲ ನಮ್ಮ ಮನೆಯೇ.
ಗೊತ್ತಾಯ್ತಾ?
ಎಲ್ಲ ನಿಮ್ಮ ಅಪ್ಪ ನನ್ನ ಮಗನವೇ. ಅದಕ್ಕೆ ಮಾಡ್ಕೊಟ್ಬಿಟ್ಟು ಹೋದ ನಿಮ್ಮಪ್ಪ.
ನಮ್ಮ ಅಪ್ಪ ಮಮ್ಮಿ ತಕ ಹೋಗೋದೇನು ಚಿನ್ನು?
ನಮ್ಮ ಅಪ್ಪ ಮಾಮಿ ತಕೋಗದೆ.
ಕಳ್ಳನ ಮಗ.
ಕೆಜಿ ಮೈದಾ ಹಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಮುಂಚೆ ನಮ್ಮಮ್ಮ 1 ಕೆಜಿ ತಗೊಬಂದಿದ್ರು ತತ್ತಿತಿಲ್ವಾ? ಸುಮ್ಮನೆ ಎರಡೆರಡು ಸತಿ ಓಡಂಗೆ ಮಾಡ್ತು ಗೈಸ್.
ಈಗ ಇದನ್ನು ಮತ್ತೆ ನಾನು ಅಮ್ಮನೇ ಕಲಸಿಡಕ್ಕೆ ಕೊಡ್ತೀನಿ, ನಾನು ಕಲಸೋದಿಲ್ಲ ಫ್ರೆಂಡ್ಸ್. ಕತ್ತದ ನಾನು ಕಲ್ಸಕ್ಕೆ ನಮ್ಮ ಅಮ್ಮಂಗೆ ಕಲ್ಸಕ್ಕೆ ಕೊಡ್ತೀನಿ. ನಾನು ಅದೇ ಉಂಡೆ ಈ ಥರ ಎಲ್ಲ ಒತ್ಕೋತೀನಿ. ಈಸಿ, ಒಟ್ಟು ಒತ್ತೋದೊಂಚೂರು ಕಷ್ಟ, ಬಟ್ ಎಣ್ಣೆಗೆ ಹಾಕಿ ಸಕ್ಕರೆ ಎಲ್ಲ ಉದುರಿಸ್ಕೋಬೋದು. ಬೇರೆ ತಿಂಡಿಗೆ ಹೋಲಿಸ್ಕೊಂಡ್ರೆ ಬೆಟರ್ ಅಂತ ಹೇಳ್ಬೋದು.
ಯಾಕಂದ್ರೆ ಅಕ್ಕಯ್ಯ ಸುಳ್ಳು ಸುಳ್ಳು ಹೇಳ್ತದೆ.
ಏನು?
ಅಜ್ಜಿಗೆ ನಾನು ಬೈದೆ ಅಂತ ಸುಳ್ಳು ಸುಳ್ಳು ಹೇಳ್ತದೆ ಅಜ್ಜಿ.
ನಡಿ ಮಗನೇ ಕೇಳೋಣ.
ನಾನೇನು ಅಜ್ಜಿ
ಈಗ ಏನಂತ ಹೇಳದ್ಲ ಅವಳು ನಿಂಗೆ?
ಅದೇನೋ ನಂಗೆ ಅರ್ಥ ಆಗಲಿಲ್ಲ ಕಣಮ್ಮ.
ಏನಂತ?
ಯಾಕವ್ವ? ಏನು ಕೃತು, ಏನು ಕೃತು?
ಏನಂದೆ ಹೇಳಚಿನ? ಹೇಳ್ದಲ್ಲ ಈಗ.
ಅದೇನೋ ನಂಗೆ ಅರ್ಥ ಆಗಲಿಲ್ಲ ಕಣಮ್ಮ.
ಹೇಳ್ಚಿನು, ಹೇಳು ಏನಂದೆ?
ಸಾಕೋ ಕಲಸೋಯ್ತಿದ್ದಲ್ಲಿ.
ಅಜ್ಜಿಗೆ ನಾನು ಬೈದಿಲ್ಲ, ತಿನ್ನಕ್ಕಲ್ವಾ ಕೆಳಗೇನೇನೋ ಅಂತ ಅಂದೆ. ಅಕ್ಕಯ್ಯ ನಾನು ಬೈದೆ ಅಂತ ಸುಳ್ಳು ಸುಳ್ಳು ಹೇಳ್ತದೆ ಅಜ್ಜಿ.
ಯಾಕಮ್ಮ? ಇದೇನೊಳ್ಳೆ ಹಪ್ಪಳದಂಗೆ ಕಾಣ್ತದ. ಈ ಥರ ನನಗೆ ಇದು ತುಂಬ ಇಷ್ಟ, ನನಗೆ ಇಷ್ಟ, ನನ್ನ ಮಗಳಿಗೂ ಇಷ್ಟ. ನಾವೇನು ಇಷ್ಟಪಡ್ತೀವಿ, ನಮ್ಮ ಕೃತಂಗೂ ಅದೇ ಇಷ್ಟ. ನನಗೂ ಪುರಿ ಹಪ್ಪಳ ಅಂದರೆ ತುಂಬ ಇಷ್ಟ. ನಿಮಗೂ ಯಾರಿಗಾದ್ರೂ ಇಷ್ಟನ ಹೇಳಿ. ಇವಾಗ ಅದು ಬೇರೆ ಕಲಸಿಟ್ಟಿದ್ದೀವಿ, ಅದನ್ನು ಮತ್ತೆ ಒತ್ತಿ ಅದನ್ನು ಬೇಯಿಸ್ಬೇಕು. ಅಮ್ಮ ಕೇಳಿ ಕೂತ್ಕೊಬಿಡೋಣ.
ಈ ಕಡೆಗೆ ಬಾ ನೀನು, ನಂಗೆ ಹಾಕಕ್ ಸರಿ ಆಯ್ತದ. ಹೇಳ್ದೆ ಕಡೆಗೆ ಹಾಕಕ್ಕಾಗಲ್ಲ.
ಬಲ್ದ ಕಡೆಗೆ ಬರೋಣ.
ಈ ಕಡೆಗೆ ಬಾ, ಬಾಗಿಲ ಕಡೆ.
ಅಮ್ಮಂಗೆ ಇನ್ನು ಹೆಂಗೆ ಹೇಳೋದು ಅಂತ ಅಲ್ಲ, ಅವ್ರು ಹೇಳೋದನ್ನು ಕೇಳಿಸ್ಕೊಳ್ಳೋಷ್ಟು ವ್ಯವಧಾನ ನನಗಿಲ್ವಂತೆ. ಏನಾದರೂ ಮಾಡ್ಕೋ ನಿನ್ನ ಕರ್ಮ ಅಂತ ಹಾಕವ್ರೆ. ನೀನು ಬೈದರೂ ಇಲ್ಲಿ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ನಾನು ಸದ್ಯಕ್ಕೆ ಯಾರಿಗೂ ನಮ್ಮ ಭಾಷೆಯಲ್ಲಿ ಹಳ್ಳಿ ಲ್ಯಾಂಗ್ವೇಜಲ್ಲಿ ನಿಜವಾಗ್ಲೂ ಇನ್ನೂ ಬೈದಿಲ್ಲ. ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕಿವಿಲಿ ಕೇಳಿಸ್ಕೊಳ್ಳೋಕ್ಕಾಗಲ್ಲ. ಒಳ್ಳೆ ಮಾತಲ್ಲೇ ಹೇಳಿದ್ದೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ಏನು ನೋಡ್ತೀರಾ ಹಾಗೆ ಹೀಗೆ ಅಂತ. ಅವ ಅಮ್ಮ ನಾನು ಬೈದರೂ ತಲೆ ಕೆಡಿಸ್ಕೊಳ್ಳಲ್ವಂತೆ. ಹಂಗಂದಮೇಲೆ ಸುಮ್ಮ ಸುಮ್ಮನೆ ನಾನು ಅಷ್ಟೆಲ್ಲ ಹೇಳಿದ್ರು ಪ್ರತಿ ವಿಡಿಯೋ ನೋಡಿ ಅದೇ ಸೌಮ್ಯ ಸಿಸ್ಟರ್ ಕಮೆಂಟ್ ಹಾಕಿದರು ಮೊಸ್ರಲ್ಲಿ ಕಲ್ಲು ಹುಡ್ಕೋದು ಅಂತ. ಹಾಗೆ ಮೊಸ್ರಲ್ಲಿ ಕಲ್ಲು ಹುಡ್ಕಂಗೆ ನಾನು ಏನೇ ಹೇಳಿದ್ರು ಅದರಲ್ಲಿ 1% ನೆಗೆಟಿವ್ ಪಾಯಿಂಟ್ನ ತಗೊಂಡು ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಹಾಕ್ತೀರ. ನನಗೂ ಓದಿ ಓದಿ ನನಗೂ ಬೇಜಾರಾಗೈತೆ. ಆ ಥರ ಮಾಡಬೇಡಿ, ಒಳ್ಳೆ ರೀತಿಲಿ ಹೇಳಿ ನಾನು ತಗೋತೀನಿ ಅಂತ ಹೇಳಿ ಹೇಳಿ ನನಗೂ ಸಾಕಾಗೋಗೈತೆ. ಸೊ ಇನ್ಮೇಲೇನಂತೂ ನಿಮ್ದು ಯಾವುದೇ ಆ ಲಕ್ಷ್ಮಿ ಅನ್ನೋ ಐಡಿಯಿಂದ ಯಾವುದೇ ಕಮೆಂಟ್ ಬಂದರೂ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ, ರಿಪ್ಲೈನೂ ಕೊಡೋಕ್ಕಾಗಲ್ಲ. Because ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಪದೇ ಪದೇ ಹೇಳೋಕೆ ಅವರು ಮಕ್ಕಳೆಲ್ಲ ಹೇಳಿಸ್ಕೊಳ್ಳೋಕ್ಕೆ ಅವರು ದೊಡ್ಡವರೇ, ಎಲ್ಲ ಗೊತ್ತಿದ್ದೇನೆ ಬೇಕು ಬೇಕು ಅಂತ ಮಾಡ್ತಾರೆ. ನಿನ್ನ ಕರ್ಮ ಕೇಳೋ ವ್ಯವಧಾನ ಇಲ್ಲ, ನಿನ್ಗೆ ಏನಾದ್ರು ಮಾಡ್ಕೊ ಅಂದಮೇಲೆ ಹೌದಪ್ಪ, ನಮ್ಮ ಕರ್ಮ ನಮ್ಮ ಹಣೆ ಬರ, ನಾವೇನೋ ಒಂದು ಮಾಡ್ಕೊಂಡು ಹೆಂಗೋ ಹೋಯ್ತಾ ಇದ್ದೀವಿ. ನಿಮ್ಗೆ ಏನು ರೀ, ನಿಮ್ಗೆ ಏನು ಸಿಗ್ತದೆ? ಎಲ್ಲೋ ಕುತ್ಕೊಂಡು ನೋಡ್ತೀರಾ, ಕಮೆಂಟ್ ಹೊಡಿತೀರಾ, ನಿಮ್ಗೆ ಏನು ಸಿಗುತ್ತೆ? ನಿಮ್ಗೇನೂ ಸಿಗಲ್ಲ. ಸುಮ್ಮನೆ ಯಾಕೆ ನನ್ನ ಸವಾಸಕ್ಕೆ ಬರ್ತೀರಾ? ನಾನು ದಪ್ಪ ಆಗ್ತೀನೋ ಸಣ್ಣ ಆಗ್ತೀನೋ ಅಥವಾ ಕೆಲಸ ಮಾಡ್ತೀನೋ ಕೆಲಸ ಮಾಡಲ್ವೋ, ಮನೇಲಿ ಜಾಬ್ಗೆ ಹೋಗ್ತೀನೋ ಹೋಗಲ್ವೋ, ಅದೆಲ್ಲ ಕಟ್ಕೊಂಡು ನಿಮ್ಗೆ ಏನು ಆಗಬೇಕು ಅಲ್ವಾ? ಬುಟಾಕಿ ಪದೇ ಪದೇ ನನ್ನ ಕರ್ಮ ನಾನು ಅನುಭವಿಸ್ತೀನಿ, ನಿಮ್ಮ ಕರ್ಮ ನೀವು ಅನುಭವಿಸ್ತೀರ. ಇಲ್ಲಿ ಎಲ್ಲರೂ ಕೂಡ ಅವ್ರವ್ರ ಕರ್ಮನ ಅನುಭವಿಸ್ಬಿಟ್ಟೆ ಹೋಗಬೇಕು. ಏನು ಯಾರು ಏನು ಹಾಗೆ ಅಂತೂ ಹೋಗಂಗಿಲ್ಲ. ಅವ್ರವ್ರು ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಅನುಭವಿಸಿ ತೀರಿಸಿ ಎಲ್ಲ ಮಾಡೇ ಹೋಗಬೇಕು. ಸೊ ನೀವು ಹೇಳ್ದಂಗೆ ನನ್ನ ಕರ್ಮ ಅಂತಲೇ ನಾನು ಅನ್ಕೋತೀನಿ, ಆಯಿತಾ? ಇನ್ನು ಮತ್ತೆ ಮತ್ತೆ ಹೇಳಿಸ್ಕೊಳ್ಳೋವಂತಹ ಪ್ರಯತ್ನ ಮಾಡಬೇಡಿ, ಓಕೆ?
ಗಂಟೆ ಕೃತು ನಾನು ಮಲ್ಕೊಂಡವ್ರು ಎಷ್ಟು ಗಂಟೆಗೆ ಎದ್ದಿದ್ದೀವಿ ಗೊತ್ತಾ? 5:30ಗೆ ಎದ್ದಿದ್ದೀವಿ. ಈಗ 6 ಗಂಟೆ. ಅಪ್ಪಾಜಿ ಬತ್ತು ಹಸುವಾಗ್ತೈತೆ ಅಂತ ಟೀ ಇಟ್ಟಿದ್ದೀನಿ, ಪುರಿ ಹಪ್ಪಳ ಕೊಡ್ತಾಯಿದ್ದೀನಿ. ನಾವು ಮಧ್ಯಾಹ್ನ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್, ಅಪ್ಪಾಜಿಗೆ ಹಸು ಅಂತ ಈಗ ಏನಾದರೂ ಸಾಂಬಾರು ತಂಗ ಸಾರಲ್ಲಿ ಊಟ ಮಾಡೋಣ ಅಂತೈತೆ. ಏನಾದರೂ ಸಾಂಬಾರು ಮಾಡಿ ರೈಸ್ ಮಾಡೋಣ. ಅಮ್ಮ ಬೀದಿಲಿ ಕೂತೈತೆ, ಹೋಗಿ ಕರ್ಕೊಬಂದು ತಂಗ್ಳು ಸಾರು ಬೇಡ ಅಂತದೆ. ಏನು ಸಾಂಬಾರು ಮಾಡೋದು ಕೇಳಿ ಸಾರು ಮಾಡಿ ಬೇಗ ಪಟ ಪಟ್ನ ರೈಸ್ ಮಾಡಬೇಕು. ಈಗ ಟೈಮಿಂಗ್ಸ್ ಬಂದು 6 ಗಂಟೆ. ನಮ್ಮ ಬೀದಿಲಿ ಎಲ್ಲ ಜನ ಮಕ್ಕಳು ಜಾಸ್ತಿ, ಎಲ್ಲ ಹಬ್ಬಕ್ಕೆ ಬಂದವ್ರೆ. ಅಮ್ಮ ಅಪ್ಪಾಜಿ ಕರೀತಾರೆ. ಏನು ಹೇಳಿ ಪುರಿ ಹಪ್ಪಳ ಕೊಟ್ಟೆ, ಟೀ ಕೊಡೋಣ. ಅಮ್ಮ ರೈಸ್ ಕಿಡು ಅಂತೂ ರೈಸ್ ಕಿಟ್ಟೆ, ಮೊಸರಿತ್ತು ಫ್ರಿಡ್ಜಲ್ಲಿ, ಮೊಸರು ಒಗ್ಗರಣೆ ಮಾಡಿಕೊಡು ಬೇಗ ಅಂತೂ. ಅದಕ್ಕೆ ರೈಸ್ ಇಟ್ಟಿದ್ದೀನಿ. ಈಗ ಮೊಸರು ಒಗ್ಗರಣೆ ಕೊಟ್ಟು ಮಾಡಿಬಿಟ್ಟು ಅಪ್ಪಾಜಿಗೆ ಊಟಕ್ಕೆ ಕೊಡಬೇಕು. ಇವಾಗ ನೋಡಿ ಪುರಿ ಹಪ್ಪಳ ತಿಂತವ್ರೆ. ಬಲೂನ್ ಅವಳು ಹ್ಯಾಪಿ ಬರ್ತಾಳೆ ಬಲೂನು. ಈಗ ಕೃತಿ ಹೆಂಗೆ ಬಿಡ್ತೀನಿ ನೋಡಿ ಈಗ. ಕೃತು ಕೃತು ಎಲ್ಲಿ ಕೃತ ಅದು? ಕೃತ ಅಲ್ಲಿ ಅಲ್ಲಿ ಮಗಳು ಅಲ್ಲಿ ಅಜ್ಜಿ ಕೈಲಿ ಉದಿಸ್ಕೊಬ್ರಗು ಬಾಲಾಟ ಆಡೋಣ. ಗೈಸ್, ನಮ್ಮ ಅಮ್ಮ ಮುದ್ದೆನೇ ಬೇಡ.
ಇದ್ರಲ್ಲಿ ಯಾವ ಬರ್ಬೇಕು?
ಇದು purple purple colour purple colour purple purple colour.
ಬೇಡದಲ್ಲಿ ಯಾವ?
ನಮ್ಮಮ್ಮ ಊಟನೇ ಬೇಡ ನನಗೆ, ರೈಸ್ ಮಾಡಿರೋದೆ.
ಎಷ್ಟಪ್ಪಕ್ಕೆ ಎಷ್ಟಪ್ಪಕ್ಕೆ
ದಪ್ಪಕ್ಕೆ ಬಾಲಾಟ ಬಾಲಾಟ ಆಡೋದು.
ಎಷ್ಟಪ್ಪಕ್ಕೆ ಏಳು?
ಈಗ ಊದಿಸಿದಲ್ಲ ಮಗಳು, ಅಷ್ಟು ದಪ್ಪ ಕುದಿಸ್ಕೊಬ್ರು.
ಎಷ್ಟಪ್ಪ ಕೈಯಲ್ಲೆಲ್ಲ?
ಇಷ್ಟು ದಪ್ಪ
ಅಷ್ಟಪ್ಪ.
ಬಡ್ಡಿದೆ ಅಚ್ಚು.
ತಡಿ, ಇಲ್ಲಿ ನನ್ಗೆಲ್ಲ ಓದೋದು ಓದ್ತೀನಿ.
ಹೋಗಂದ ಊದಿಸ್ಕೊಬ್ರಗು. ವೀಡಿಯೋಸ್ ಬೋರ್ ಹೊಡಿತಾ ಇದೆಯಾ ನಿಮಗೆ? ನನಗೆ ಒಂಥರ ಬೋರ್ ಹೊಡಿತಾ ಇದೆ ಗೈಸ್. ಟ್ರೈಪೋಡ್ ಇದ್ರು ಟೈಪ್ ರೋಡ್ ಇಲ್ದೇ ಯೂಸ್ ಮಾಡುವಂತ ಈಗ
ಗುಟ್ಟಿದೆ. ಗುಳ್ಕುಡಿತಿದೆ.
ಮುದ್ದಮ್ಮ ಯಾಕೆ
ಕುಳ್ಕಿರಿತಿದೆ ಕೆಲ್ಲ.
ಬಡ್ಡಿದೆ ಚೀನು ಬುಡು ಚೀನು, ಹಿಂಗೆ ಆಡ್ತಾಳೆ.
ಕತ್ತಿರಿತಿದೆ ಬೆನ್. ಕತ್ತಿರಿತಿದೆ ಬೆನ್.
ಹೋರ ಕಡೆಮ್ಮ ನೀನು ಹಿಂಗೆಲ್ಲ ಆಡಿದ್ರೆ ನಿಂಗೇನು ತಗೊಳಲ್ಲ ಹ್ಯಾಪಿ ಬರ್ತ್ಡೇಗೆ, ನೆನ್ಪಿಟ್ಕೋ.
ನಂಗೆ ನಂಗೆ ಮತ್ತೆ ನಾನು ಹಬ್ಬ ಬಡಗ ಜೀಪ್ ಹೆಂಗ್ ತಗೊಡ್ತೀಯ?
ಸ್ವಿಮ್ಮಿಂಗ್ ಪೂಲು ಅಂತ ಹೇಳಿಲ್ವಾ? ಯಾಕೆ ಸ್ವಿಮ್ಮಿಂಗ್ ಪೂಲು?
ಏಳು ತಗೊಳ್ಬೇಕು.
ಹಾ.
ಏಳು.
ಎರಡು ತಗೊಳಕ್ಕಂತ ದುಡ್ಡದ? ಒಂದು ನೀನ್ ಇರೋದು ಒಂದೇ ಪಾಪ ತಾನೆ? ಒಂದ್ ಪಾಪು ಒಂದೇ ಸ್ವಿಮ್ಮಿಂಗ್ ಪೂಲ್.
ಹಾ.
ಏನೋ ನಾನು ದುಡ್ಡ ಇಲ್ಲಿ ಗಂಟೆ ಹಾಕೊಂಡು ಮಡಿಕೊಂಡಿದೀನಿ ಅಂತ.
ನಂಗೆ ಯಾವ ಕಲರ್ ಬೇಕು ಅಂದ್ರೆ ಪಿಂಕ್.
ಪಿಂಕೋ ವೈಟೋ ತಗೊಳ್ಳಿವೆ ಹ್ಯಾಪಿ ಬರ್ತ್ಡೇಗೆ. ಬಾ, ಊಟ ಮಾಡ್ಬಾ.
ಟೈಮ್ ಬಂದು ಇವಾಗ 11 ಗಂಟೆ ಆಗಿದೆ ನೋಡಿ. ಕೃತು ಮುಖ ಮುಚ್ಕೊತ ಅವಳೆ. ಅವಳು ಮಲಗಿಲ್ಲ. ನಾ ಹೇಳಿದ್ನಲ್ಲ, 2 ಗಂಟೆ ಮಲ್ಕೊಂಡವ್ರು 5:30, 5:45ಕ್ಕೆ ಎದ್ದಿದ್ದು. ಈಗ 11:15. ಜಸ್ಟ್ ನಾನು ಬಿಗ್ ಬಾಸ್ ನೋಡ್ಕೊಂಬಂದೆ. ತುಟಿ ಕ್ಲೋಸ್ ಮಾಡಿ. ಬಿಗ್ ಬಾಸ್ ನೋಡ್ಕೊಬಂದೆ. ಕೃತನು ಮಲಗಿಲ್ಲ, ಸೊ ಮಲಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಅಡ್ವಾನ್ಸ್ ಹ್ಯಾಪಿ ದೀಪಾವಳಿ ವಿಶ್ ಮಾಡು ಮಗನೇ. ಹ್ಯಾಪಿ ದೀಪಾವಳಿ ಹೇಳು. ಆ ಕಡೆಗೆ ಆಯ್ತು ಆಯ್ತು, ಆ ಕಡೆಗೆ ಬಿಡ್ತೀನಿ. ಅಲ್ಲ, ಅಪ್ಪನ ಫೋಟೋ ಹತ್ರಕ್ಕೆ. ಎಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ ಹ್ಯಾಪಿ ದೀಪಾವಳಿ ಫ್ರೆಂಡ್ಸ್. ನಿಮ್ಮ ಲೈಫಲ್ಲಿ ಬೆಳಕು ಬರಲಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ. ವಿಶ್ ಮಾಡು ಮಗಳು, ವಿಶ್ you.
Happy ಬಾಳೆ.
ಏ ಚಿನಿ, ಹಂಗಲ್ಲ, ಕೈ ತೆಗಿ. ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಎಲ್ಲರೂ ಖುಷಿಯಾಗಿರಿ.
ಎಲ್ಲರೂ ಖುಷಿಯಾಗಿರಿ.
Thank you.
Thank you ಕುಳ್ಳ.
ಏ, ಹಂಗೆಲ್ಲ ಮಾತಾಡಬಾರ್ದು. ಓಕೆ ಗೈಸ್, 11:15 ಆಯಿತು. ನಾವು ಮಲ್ಕೋತೀವಿ. ಬೆಳಗ್ಗೆ ಬೇಗ ಏಳಬೇಕು, ಮನೆ ಕ್ಲೀನಿಂಗ್ ಎಲ್ಲ ಇದೆ. Good night and once again happy Deepavali. Thank you so much. Bye.